ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಫಸ್ಟ್ PUC ಕನ್ನಡದಲ್ಲಿ ಸೆಕೆಂಡ್ ಟೆಸ್ಟ್ ಆಗ್ತಾ ಇದೆ 40 ಮಾರ್ಕ್ಸ್ಗೆ. ಸೆಕೆಂಡ್ ಟೆಸ್ಟ್ಗೆ 40 ಮಾರ್ಕ್ಸಲ್ಲಿ ಯಾವೆಲ್ಲ ಕ್ವಶನ್ಸ್ಗಳು ಬರ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ಚೆನ್ನಾಗಿಷ್ಟು ಪ್ರಿಪೇರ್ ಮಾಡ್ಕೊಂಡು ಹೋದರೆ 30+ ಆಗಿರ್ತಕ್ಕಂಥ ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತವೆ. ಕೆಲವೊಂದು ಕಡೆ ಟೆಸ್ಟ್ ಆಗಿದ್ದಾವೆ, ಇನ್ನೂ ಕೆಲವೊಂದು ಕಡೆ ಟೆಸ್ಟ್ ಆಗ್ತಾ ಇದ್ದಾವೆ. ಭಾಳ ಕಮೆಂಟ್ ಇತ್ತು, ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ತಾ ಎಲ್ಲ ವಿಷಯಗಳಲ್ಲಿ ಲೈನಪ್ ಮಾಡ್ತೀನಿ. ಕಮೆಂಟ್ನ ಕೆಳಗಡೆ ಕಮೆಂಟಲ್ಲಿ ನಿಮ್ಮ ಎಕ್ಸಾಮ್ ಡೇಟ್ಗಳನ್ನು ಹೇಳಿದರೆ ಖಂಡಿತವಾಗಿ ನಾನು ಆಯಾ ವಿಷಯಗಳ ವಿಡಿಯೋಗಳನ್ನ ಬೇಗನೆ ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಮತ್ತು PUC first and second year all exam question paper ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಅಲ್ಲಿ ಹೋಗಿದ್ರೆ ನಿಮಗೆ ನಾವು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ ಲಾಸ್ಟ್ ಇಯರ್, ಆ ವಿಡಿಯೋಗಳು ಕೂಡ ನಿಮಗೆ ಸಿಗ್ತದೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, 1 ಮಾರ್ಕಲ್ಲಿ ಬರ್ತಕ್ಕಂಥ ಅದು ಬಹು ಆಯ್ಕೆಯಾಗಿರ್ಬೋದು, ಒಂದಿಶೆ ಬರೆಯಿರಿ, ಬಿಟ್ಟ ಸ್ಥಳದಲ್ಲಿ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಕಡಲನ್ನು ಕಡಿದಾಗ ಏನು ಬಂತು? ಕ್ಷಾತ್ರವಧೆ ಮಾಡಿದವನು ಯಾರು? ಇರುಳ ಬಸಿರು ಬಗೆದು ಬರಬೇಕಾಗಿರುವುದು ಯಾವುದು? ಮಗು ಕಣ್ಣನ್ನು ಎಲ್ಲಿ ಅರಳಿಸುತ್ತದೆ? ತಿರುವಿನಲ್ಲಿ ಅವತರಿಸುವ ವಾಹನ ಯಾವುದು? ಯಾವ ಹಣ್ಣಿನಂತೆ ಮಗು ಕೊಬ್ಬಬಾರದು? ಬೆಲೆಯ ರಾಕೆಟು ಯಾನದಲ್ಲಿ ಹೊರಟ ಹಣ್ಣು ಯಾವುದು? ಎಲ್ಲರಿಗೂ ದಕ್ಕುವ ಹಣ್ಣು ಯಾವುದು? ಅವ್ವನ ದೇಹದ ಮುಗುಳು ಯಾರು? ಭ್ರೂಣಾವಸ್ಥೆಯ ಮಗುವನ್ನು ಬೆನ್ನಟ್ಟಿರುವುದು ಯಾವುದು? ತನ್ನನ್ನು ಉಳಿಸಿದರೆ ತಾಯಿಗೆ ಏನು ತರುವೆನೆಂದು ಮಗು ಹೇಳುತ್ತದೆ? ಮಲೆಯ ಮೇಲೆ ಯಾವುದು? ಅಣುಬಾಂಬ್ಗಳಿಗೆ ನೆಲ ಏನಾಗಿದೆ? ಕರುಳ ಬಳ್ಳಿಗೆ ತೊಡರಿದ ಹುಳು ಯಾವುದು? ಗೌತಮ ಜನಿಸಿದ್ದು ಎಲ್ಲಿ? ಬುದ್ಧನಿಗೆ ಜ್ಞಾನೋದಯವಾದ ದಿನ ಯಾವುದು? ಅಶೋಕನ ಸ್ತಂಭ ಎಲ್ಲಿದೆ? ಕಪಿಲವಸ್ತುವಿನ ಇಂದಿನ ಹೆಸರೇನು? ಅರಮನೆಯ ಗಾರ್ಡ್ ಲೇಖಕರನ್ನ ಏನೆಂದು ಕೇಳಿದ? ಶೋಷಿತರ ಜನಾಂಗದವರ ಬಾಳಿನಲ್ಲಿ ನೈತಿಕ ಧೈರ್ಯದ ನಂದಾದೀಪ ಹಚ್ಚಿದವರು ಯಾರು? ಬಡವರ ವಕೀಲರೆಂದೇ ಪ್ರಸಿದ್ಧರಾದವರು ಯಾರು? ರಂಗರಾವ್ ಸ್ಥಾಪಿಸಿದ ಸಂಸ್ಥೆಯ ಹೆಸರೇನು? ರಂಗರಾವ್ ಕೋರ್ಟ್ ಹಿಲ್ಸ್ನಲ್ಲಿ ಯಾವ ಸಂಘ ಸ್ಥಾಪಿಸಿದ್ರು? ಸರ್ಕಾರ ರಂಗರಾವ್ ಅವರಿಗೆ ನೀಡಿದ ಬಿರುದು ಯಾವುದು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಇನ್ನು ಎರಡು ಅಂಕದಲ್ಲಿ ಯಾವ ಬರ್ಬೋದಂದರೆ, ಸರಸ್ವತಿಯ ಸಚಿವ ಮಂಡಲದ ಸದಸ್ಯರು ಯಾರು? ಅಖಂಡ ಕರ್ನಾಟಕ ಬೂಟಾಟದ ರಾಜಕೀಯ ನಾಟಕವಲ್ಲವೇ ಏಕೆ? ಚಿತ್ತದಾಶ ಕಳೆಯಬೇಕಾದದ್ದು ಯಾರು ಯಾರಿಗೆ? ನಾಡಿನ ಹೊರಗಿನ ಮತ್ತು ಒಳಗಿನ ಕಳ್ಳರು ಯಾರು? ನಾಡಿನ ಬಿಡುಗಡೆಯಲ್ಲಿ ಯಾವುದಕ್ಕೆ ಅಡೆತಡೆಗಳು ಇಲ್ಲವಾಗಿವೆ? ಮಗು ಬದುಕಿನಲ್ಲಿ ಯಾವ ಯಾವ ತೊಂದರೆಗಳಿಗೆ ಒಳಗಾಗಬಾರದು? ಮಗು ಹಣ್ಣಿನ ಅಂಗಡಿ ಎಂತಹದಾಗಬೇಕಾದದ್ದು ಎಲ್ಲಿ? ಮಗುವಿನಲ್ಲಿ ಗಮನಿಸಬೇಕಾದ ಗುಣಗಳು ಯಾವುವು? ಭ್ರೂಣಾವಸ್ಥೆಯ ಮಗು ಏಕೆ ಗಾಬರಿಗೊಂಡಿದೆ? ಹೊಟ್ಟೆ ಒಳಗಿನ ಮಗು ಯಾವ ವರವನ್ನು ಬೇಡುತ್ತಿದೆ? ಚಿತಾಭಸ್ಮವಾದ ತರು ಯಾವುದು ಮತ್ತು ಎಲ್ಲಿ? ಲುಂಬಿನಿ ಪಯಣದ ಅನುಭವಗಳೇನು? ಮಾಯಾದೇವಿ ದೇವಾಲಯದ ಪರಿಸರ ಹೇಗಿತ್ತು? ಕಪಿಲವಸ್ತುವಿನಲ್ಲಿ ಲೇಖಕರು ನಿರಾಸೆಗೆ ಕಾರಣವೇನು?
ಇನ್ನು ಮಂಗಳೂರು ಜಿಲ್ಲಾ ಕೋರ್ಟ್ನಲ್ಲಿ ನಡೆದ ಘಟನೆ ಯಾವುದು ಅಂತ ಕೇಳಿದರು. ಇನ್ನು ರಂಗರಾವ್ ಸಮಾಧಿಯ ಮೇಲೆ ಬರೆದ ಹೇಳಿಕೆ ಯಾವುದು? ಗಾಂಧೀಜಿಯವರು ರಂಗರಾವ್ ಅವರ ಬಗ್ಗೆ ಏನು ಹೇಳಿದ್ದಾರೆ? ಇನ್ನು ಶಕುಂತಲೆ ತನ್ನ ಬದುಕು ಏನಾಗಿದೆ ಎಂದು ಯೋಚಿಸುತ್ತಾಳೆ. ಇನ್ನು ಶಕುಂತಲೆ ಕಂಚಿನ ಧ್ವನಿಯಿಂದ ದುಷ್ಯಂತನಿಗೆ ಹೇಳಿದ್ದೇನು ಅಂತ ಕೇಳಿದರು. ಇನ್ನು ನಿಮಗೆ ಲಾಂಗ್ ಕ್ವಶನ್ಸ್ ಯಾವೆಲ್ಲ ಬರ್ಬೋದಪ್ಪ ಅಂದರೆ ಇಂಪಾರ್ಟೆಂಟ್ ಅಂದರೆ, ನಾಡ ಜನರ ಗತ ವೈಭವದ ಕನಸನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ, ಸ್ವಾಭಿಮಾನದ ನಾಡನ್ನು ಕಟ್ಟುವಲ್ಲಿ ಕವಿಯ ಆಶಯ ಬಿರ್ಬೋದು, ಅಥವಾ ಮಗು ಹಣ್ಣುಗಳಿಂದ ಕಲಿಯಬೇಕಾದ ಗುಣ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಹೆಣ್ಣು ಭ್ರೂಣ ಹತ್ಯೆಯನ್ನು ಕವಿತೆ ಹೇಗೆ ವಿರೋಧಿಸುತ್ತದೆ, ನಾ ಬರೀ ಭ್ರೂಣವಲ್ಲ ಎಂದು ಹೊಟ್ಟೆಯೊಳಗಿನ ಮಗು ಹೇಳಲು ಕಾರಣ ಏನು, ಮತ್ತೆ ಸೂರ್ಯ ಬರುತ್ತಾನೆ ಕವಿತೆಯ ಆಶಯ ಕೇಳಿದ್ದಾರೆ. ಲುಂಬಿನಿ ಪಯಣದ ಅನುಭವಗಳು, ಮಾಯಾದೇವಿ ದೇವಾಲಯದ ಪರಿಸರ, ರಂಗರಾವ್ ಅಸ್ಪೃಶ್ಯರ ಶಿಕ್ಷಣಕ್ಕಾಗಿ ನೀಡಿದ ಕೊಡುಗೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ನಿರಾಕರಣೆ ಕಥೆಯಲ್ಲಿ ಶಕುಂತಲೆಯ ವ್ಯಕ್ತಿತ್ವ, ಇದು ಕೂಡ ಇಂಪಾರ್ಟೆಂಟ್ ಇತ್ತು. ದುಷ್ಯಂತ ಮತ್ತು ಶಕುಂತಲೆ ನಡುವೆ ಅಂತಃಪುರದಲ್ಲಿ ನಡೆದ ಸಂವಾದ ಅಥವಾ ಮಾತುಗಳು ಕೂಡ ನಿಮಗೆ ಬರ್ಬೋದು. ಇನ್ನು ಯಾವೆಲ್ಲ ಸಂದರ್ಭದ ವಾಕ್ಯಗಳಿದಾವಪ್ಪ ಅಂದ್ರೆ, ಅಳಿಯ ಸಿರಿಯ ಅನಕುವಾಡು ಒಂದೇ ಸಮನೆ ನಡೆದಿದೆ, ಅಂತೂ ಬಂದಿತ್ತು ಬಂದೇ ಬಂದಿತ್ತು ಎಂತ ಬಿಡುಗಡೆ, ಕಾಯಿಯಲ್ಲಿ ನಿನ್ನ ಕೆಡವದಿರಲಿ, ಕಂಡಿಲ್ಲ ನಾನಿನ್ನು ಬದುಕಿಸಲಾಗದ ನೀಲ, ಹೂ ತರುವೇನೆ ನಿನ್ನ ಹೆಸರಿಗೆ ಅಂತ ಇದೆ. ಚಿತಾಭಸ್ಮವಾದ ಶ್ರೀಗಂಧ ತರುಗಳೇ, ಕರುಳ ಬಳ್ಳಿಗೆ ತೊಡರಿದ ಕ್ಯಾನ್ಸರ್ ಹುಳುವೆ, ಇನ್ನು ಮುಂದೆ ಅನಗತ್ಯವಾಗಿ ಕೋಪಿಸಿಕೊಳ್ಳೋದಿಲ್ಲ, ಬುದ್ಧನೇ ಇಲ್ಲದ ಅರಮನೆಗೊಬ್ಬ ಗಾರ್ಡು, ಪ್ರಗತಿಗೆ ವಿದ್ಯೆಯೇ ಮೂಲ, ರಸ್ತೆಯಿಂದ ಏಳುವ ಧೂಳು ನನ್ನ ತಲೆಗೆ ತಾಗಬೇಕು, ನಮಗಿದು ಅಭ್ಯುದಯ ಕಾಲ ಮಹಾಸುದಿನ, ತಾನು ಅನುಭವಿಸಿದ ಯಾತನಿಗೆ ಎಣ್ಣೆ ಉಂಟೆ ಅಂತ ಕೇಳಿದರು. ಇನ್ನು ವ್ಯಾಕರಣದಲ್ಲಿ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ದ್ವಿರುಕ್ತಿ, ಪದಗಳ ಅರ್ಥ, ಸಮಾನಾರ್ಥಕ, ನಾನಾರ್ಥ. ಇಲ್ಲಿ ಮೂರು ಥರ ಇದ್ದಾವೆ. ಮೂರು ಥರದಲ್ಲಿ ಒಂದು ಅಥವಾ ಎರಡಾದರೂ ಬರ್ತವೆ. ತತ್ಸಮ ತದ್ಭವ. ಆಮೇಲೆ ನುಡಿಗಟ್ಟನ್ನು ಕೊಟ್ಟು ವಾಕ್ಯಗಳಲ್ಲಿ ಬಳಕೆ ಮಾಡಲಿಕ್ಕೆ ಕೇಳ್ತಾರೆ. ನುಡಿಗಟ್ಟು ಬರ್ಬೋದು ಅಥವಾ ದ್ವಿರುಕ್ತಿ ಬರ್ಬೋದು. ಅದರ ಅರ್ಥಗಳನ್ನು ಬರೆದು ವಾಕ್ಯದಲ್ಲಿ ಬರೀಬೇಕು ನುಡಿಗಟ್ಟದ್ದು. ಆಮೇಲೆ ಏನಾದರೂ ನಿಮಗೆ ಪ್ರಬಂಧ, ಗಾದೆ ಮಾತನ್ನು ಸಹಿತ ಏನು ಮಾಡ್ಬೋದಪ್ಪ ಅಂದರೆ ಟೆಸ್ಟಲ್ಲಿ ಕೊಡ್ಬೋದು. ಇಷ್ಟು ಇಂಪಾರ್ಟೆಂಟ್ ಕ್ವಶನ್ ಇತ್ತು ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.